ಭಾರತೀಯ ಜನತಾ ಪಕ್ಷ ಒಂದೊಳ್ಳೆ ಅವಕಾಶವನ್ನ ನನಗೆ ನೀಡಿದ್ದು, ವಿಶ್ವಗುರು ನರೇಂದ್ರ ಮೋದಿಯವರನ್ನ ಮತ್ತೊಮ್ಮೆ ಈ ದೇಶದ ಪ್ರಧಾನಿಗಳನ್ನಾಗಿ ಮಾಡಿ ಸುಭದ್ರ ಬಲಿಷ್ಠ ರಾಷ್ಟ್ರ ನಿರ್ಮಾಣಕ್ಕೆ ಸಹಕರಿಸಿ ಹಾಗೂ ಚಾಮರಾಜನಗರ ಲೋಕಸಭಾ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಅಭಿವೃದ್ಧಿಪಡಿಸಲು ನನ್ನನ್ನ ಗೆಲ್ಲಿಸಿಕೊಡುವಂತೆ ಚಾಮರಾಜನಗರ ಲೋಕಸಭಾ ಅಭ್ಯರ್ಥಿ ಎಸ್.ಬಾಲರಾಜು ಮನವಿ ಮಾಡಿದರು. ಟಿ.ನರಸೀಪುರ ಪಟ್ಟಣದ ಜೆಎಸ್ಎಸ್ ಸಭಾಂಗಣದಲ್ಲಿ ಆಯೋಜಿಸಿದ್ದ ಟಿ.ನರಸೀಪುರ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಹಾಗೂ ಮುಖಂಡರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿ, ಕಳೆದ 10 ವರ್ಷಗಳಲ್ಲಿ ಭಾರತ ಅತ್ಯಂತ ಸುಭದ್ರ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ದೇಶದ ಭದ್ರತೆ ಹಾಗೂ ಜನರ ಅಭಿವೃದ್ಧಿಗಾಗಿ ನರೇಂದ್ರ ಮೋದಿ ಅವರು ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಜಾರಿಗೆ ತಂದು ಅಭಿವೃದ್ಧಿಗೆ ಸಹಕರಿಸಿದ ವಿಶ್ವಗುರು ನಮ್ಮ ಪ್ರಧಾನಿಗಳು ಎಂದರು.
ಎಲ್ಲ ಬಡವರು ಬಂದು ಕುಡಿತಾರೆ, ಎಲ್ಲ ಕೊಳೆ ಮನೆಗಳು ಕೂಡ ತಂದು ಕನೆಕ್ಷನ್ ಕೆಲಸ ಮಾಡ್ತಾರೆ. ನೀವೆಲ್ಲ ಬಹಳ ಆಸಕ್ತಿ ತಗೊಂಡಿದ್ದೀರಿ. ಏನ್ ನಡೆಯುತ್ತೆ, ಏನಾಗುತ್ತೆ, ಏನಾಗಬೇಕು ಅನ್ನೋದೆಲ್ಲ ನಿಮ್ಗೆ ಇವತ್ತು ಆಸಕ್ತಿ. ನೀವೆಲ್ಲ ಇಲ್ಲಿ ಬಂದಿರತಕ್ಕಂಥವರೆಲ್ಲ ನೀವು ಗಟ್ಟಿ ಕಾಳುಗಳು, ಏನ್ ಬೇಕಾದ್ರೂ ಮಾತಾಡೋ ಶಕ್ತಿ ಇರುತ್ತೆ. ನೀವು ಸಂಪೂರ್ಣವಾಗಿ ನೀವು ಹೊರಟ್ರೆ ಇನ್ನೂ ದೊಡ್ಡವರಾಗ್ಬಿಡ್ಬೋದು. ಆದ್ರೆ ಇವತ್ತು ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ BY Vijayendra ಅವರ ನೇತೃತ್ವದಲ್ಲಿ ಪಕ್ಷ ಸಂಘಟನೆ ಬಲಗೊಂಡಿದೆ. ನೀವೆಲ್ಲ ಆಲೋಚನೆ ಮಾಡ್ಬೋದು, ಅವರ ಅಧ್ಯಕ್ಷರಾದ ನಂತರ ಯಾವ ಪ್ರಮಾಣದಲ್ಲಿ ಪಕ್ಷ ಸಂಘಟನೆ ಆಗಿದೆ ಅಂತ. ಅದಕ್ಕೆ ನನಗೊಂದು ಆಶೀರ್ವಾದ ಬೇಕು, ಭಾರತೀಯ ಜನತಾ ಪಕ್ಷ ನನಗೊಂದು ಆಶೀರ್ವಾದ ಬೇಕು.
ಕಳೆದ 30 ವರ್ಷಗಳಿಂದ ರಾಜಕೀಯ ಜೀವನದಲ್ಲಿದ್ದು ಯಾವುದೇ ಭ್ರಷ್ಟಾಚಾರ, ಮೋಸ ಮಾಡಿಲ್ಲ. ಸಾರ್ವಜನಿಕ ಜೀವನದಲ್ಲಿ ಅತ್ಯಂತ ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸುತ್ತಾ ಬಂದಿದ್ದೇನೆ, ಬರ್ತಿದ್ದೇನೆ. ಮಾಜಿ ಕೇಂದ್ರ ಸಚಿವರಾದಂಥ ಟಿ.ನರಸೀಪುರ ತಾಲೂಕಿನವರೇ ಆದ ದಿವಂಗತ ರಾಜಶೇಖರ್ ಮೂರ್ತಿಯವರ ಆಶೀರ್ವಾದದಿಂದ ರಾಜಕೀಯದಲ್ಲಿ ಮೇಲೆ ಬರಲು ಸಾಧ್ಯವಾಯಿತು. ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ 8 ವಿಧಾನಸಭಾ ಕ್ಷೇತ್ರಗಳು ಬರಲಿದ್ದು, ಎಲ್ಲಾ ಮತ ಬಾಂಧವರು ಈ ಬಾರಿ ನನ್ನನ್ನು ಆಶೀರ್ವದಿಸಬೇಕು ಅಂತ ಕಳಕಳಿಯಿಂದ ಮನವಿ ಮಾಡ್ತೇನೆ ಎಂದರು.
ಅಂಥದ್ರಲ್ಲೂ ನಾನು ಅಂತ ಯಾವ ದುಶ್ಚಟಗಳಿಗೂ ದುಷ್ಕೃತ್ಯಕ್ಕೂ ಬಲಾಗದೆ, ಯಾವುದೇ ಥರದ ಮೋಸ ವಂಚನೆಗೆ ಸಿಗಾಕೊಳ್ಳದೆ ನಾವು ಪ್ರಾಮಾಣಿಕತೆ ಜನಸಮುದಾಯದಲ್ಲಿ ಯಾರಾದರೂ ರಾಜಕಾರಣಿಗಳು ನೀವೇ ಯೋಚನೆ ಮಾಡಿ. ಸುಮಾರು 20 ವರ್ಷಗಳಾಯಿತು ನಾನು ಶಾಸಕನಾಗಿ, ರಾಜಕೀಯ ಜೀವನ 31 ವರ್ಷಗಳು. 31 ವರ್ಷದ ರಾಜಕಾರಣದಲ್ಲಿ ನಾವು ಯಾವುದೇ ಭ್ರಷ್ಟಾಚಾರ ಮೋಸ ಮಾಡದಂಥ ಮಗ ರಾಜಕೀಯ 31 ವರ್ಷ. ಅದರಲ್ಲಿ 15 ವರ್ಷಗಳು ರಾಜಶೇಖರ ಸಾಹೇಬ್ರ ಜೊತೆ ಬಂದಂಥ.
ಮಾಜಿ ಸಚಿವ ಎನ್ ಮಹೇಶ್ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಮತ್ತು ಇಂಡಿಯಾ ಮೈತ್ರಿಕೂಟ ನರೇಂದ್ರ ಮೋದಿಯವರ ವೇಗ ಹಾಗೂ ಬಿರುಸನ್ನ ಕಂಡು ಹತಾಶರಾಗಿ ಬಾಯಿಗೆ ಬಂದಂತೆ ಮಾತನಾಡ್ತಿದ್ದಾರೆ. ರಾಷ್ಟ್ರದ ಹಾಗೂ ಜನತೆಯ ಸುರಕ್ಷತೆಗಾಗಿ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಬೇಕು. ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಸಭ್ಯ ಅಭ್ಯರ್ಥಿಯನ್ನ ಪಕ್ಷ ಆಯ್ಕೆ ಮಾಡಿದ್ದು, ಎಸ್.ಬಾಲರಾಜು ಅವರನ್ನ ಆಶೀರ್ವದಿಸಬೇಕು ಅಂತ ಮನವಿ ಮಾಡಿದರು.
ಕೋರ್ಟಿಂದ ಅವ್ರಿಗೆ ಸ್ಟೇ ಸಿಕ್ಕಿಲ್ಲ.
9 ಸತಿ ನೋಟಿಸ್ ಕೊಟ್ಟಿದ್ದಾರೆ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು, 9 ಸತಿನೂ ಹಾಜರಾಗಿಲ್ಲ. ಅನಿವಾರ್ಯವಾಗಿ ಕೋರ್ಟ್ ಅವರನ್ನ ಅರೆಸ್ಟ್ ಮಾಡಿದೆ. ಇದಕ್ಕೂ ನರೇಂದ್ರ ಮೋದಿ ಅವ್ರಿಗೂ ಏನ್ ಸಂಬಂಧ ಅಂತ? ತಪ್ಪು ಮಾಡಿದ್ದಾರೆ, ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ನಾನು ರಾಜಕಾರಣಿ, ಒಂದು ಪಕ್ಷದ ಮುಖಂಡ, ನಾನು ಮಾತಾಡೋದನ್ನ ಲೆಕ್ಕಕ್ಕೆ ತಗೋಬೇಡಿ. ಕಾಂಗ್ರೆಸ್ನವರು ರಾಜಕಾರಣಿಗಳು, ಅವರು ಅವ್ರ ಪಕ್ಷದ ಬಗ್ಗೆ ಮಾತಾಡ್ತಾರೆ, ಅದನ್ನು ಲೆಕ್ಕಕ್ಕೆ ತಗೋಬೇಡಿ. ಆದ್ರೆ ಇವತ್ತು ಹಿರಿಯ ಗಾಂಧಿವಾದಿ ಅಣ್ಣಾ ಹಜಾರೆ ಅವರ ಸ್ಟೇಟ್ಮೆಂಟ್ ಬಂದಿದೆ ನೋಡಿ ಪತ್ರಿಕೆಗಳಲ್ಲಿ. ಈ ಎಣ್ಣೆ ವ್ಯವಹಾರಕ್ಕೆ ಕೈ ಹಾಕ್ಬೇಡ ಅಂತ ನಾನು ಹೇಳ್ದೆ, ಕೈ ಹಾಕಿ ಕೈ ಸುಟ್ಕೊಂಡಿದ್ದಾನೆ ಅರವಿಂದ್ ಕೇಜ್ರಿವಾಲ, ಇದನ್ನ ಮಾಡಬಾರ್ದಾಗಿತ್ತು ಅಂತ ಅಣ್ಣಾ ಹಜಾರೆ ಅವರು ಹೇಳಿರೋದು. ಅವ್ರು ಯಾವ ಪಕ್ಷಕ್ಕೂ ಸೇರಿದವರಲ್ಲ. ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ಇವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅರವಿಂದ್ ಕೇಜ್ರಿವಾಲ ಈ ತರ ಮಾಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ತಪ್ಪು ಮಾಡಿದ್ದಾರೆ ಅನುಭವಿಸ್ಲಿ ಅಂತ ಯಾರು ಹೇಳಿರೋದು? ಜಸ್ಟಿಸ್ ಸಂತೋಷ್ ಹೆಗಡೆ.
ಪ್ರಥಮ ಬಾರಿಗೆ ಆಗಮಿಸಿದ ಎಸ್.ಬಾಲರಾಜು ಅವರನ್ನ ಕಾರ್ಯಕರ್ತರು, ಮುಖಂಡರು ಹಾಗೂ ಅಭಿಮಾನಿಗಳು ಅದ್ದೂರಿಯಾಗಿ ಬರಮಾಡಿಕೊಂಡು ಸ್ವಾಗತ ಕೋರಿದರು.
भारतीय जनता पार्टी की, भारतीय जनता पार्टी की।
ಈ ಸಂದರ್ಭದಲ್ಲಿ ಟಿ.ನರಸೀಪುರ ಕ್ಷೇತ್ರ ಮಂಡಲ ಅಧ್ಯಕ್ಷ ಶಿವಕುಮಾರ್, ಟಿ.ನರಸೀಪುರ ವಿಧಾನಸಭೆ ಪರಾಜಿತ ಅಭ್ಯರ್ಥಿ ಡಾಕ್ಟರ್ ರೇವಣ್ಣ, ಮೈಸೂರು ಜಿಲ್ಲಾಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ, ಬನ್ನೂರು ರಾಮಚಂದ್ರ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಸಾಮ್ರಾಟ್ ಸುಂದರೇಶನ್, ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ತೊಟವಾಡಿ ಅನಿಲ್ ಕುಮಾರ್, ಸುರೇಶ್ ಬಾಬು, ಯಳವರಹುಂಡಿ ಸಿದ್ದಪ್ಪ, ದಾಸಯ್ಯ, ಡಾಕ್ಟರ್ ಶಿವರಾಮ್, ಡಾಕ್ಟರ್ ಮಲ್ಲಿಕಾರ್ಜುನ, ಕರಹೊಟ್ಟಿ ಮಹದೇವಯ್ಯ, ಬಸವರಾಜ್, ಲೋಕೇಶ್ ಸೇರಿದಂತೆ ಹಲವು ಮುಖಂಡರು ಹಾಜರಿದ್ದರು.